ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ತಂದಿಡಬೇಕಾದ್ರೆ ಒಳ್ಳೆ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀವಿ, ಹಾಗೆ ನಿಮಗೆ ಒಂದು ಉತ್ತಮವಾದ ಮಾಹಿತಿನ ಕೊಡ್ತಾ ಇದ್ದೀವಿ ಅನ್ನೋ ಒಂದು ಸಂತೃಪ್ತಿ ನಮ್ಮಲ್ಲಿರುತ್ತೆ. ಅದೇ ಕೆಲವೊಂದು ವಿಚಾರಗಳನ್ನ ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕಾದ್ರೆ ತುಂಬ ವಿಷಾದವಾಗುತ್ತೆ, ಹಾಗೆ ಮನಸ್ಸಿಗೆ ತುಂಬ ಭಾರ ಅನಿಸುತ್ತೆ. ಸೊ ಇವತ್ತು ತಂದಿರುವ ವಿಚಾರವೂ ಕೂಡ ಅದೇ ರೀತಿಯಾಗಿದೆ. ಕೋಟ್ಯಾಂತರ ಯುವ ಜನತೆಗೆ ಸ್ಫೂರ್ತಿಯಾಗಿದ್ದ ಹಾಗೆ ಬದುಕಿದ್ರೆ ಇವ್ರ ರೀತಿಯಾಗಿ ಬದುಕಬೇಕು, ತಮ್ಮ ಬದುಕನ್ನು ಈ ರೀತಿಯಾಗಿ ರೂಪಿಸ್ಕೊಳ್ಬೇಕು, ತನ್ನ ತಾಯಿಗೆ ಅಥವಾ ತಂದೆಗೆ ಈ ರೀತಿಯಾಗಿ ಮಗನಾಗಬೇಕು ಅಥವಾ ಮಗಳಾಗಬೇಕು ಅಂತ ಎಷ್ಟೋ ಕೋಟ್ಯಾಂತರ ಜನ ಅಂದ್ಕೊಂಡಿದ್ದಂತಹ ಹಾಗೂ ದುಷ್ಟರ ಪಾಲಿಗೆ ಸಾಕ್ಷಾತ್ ಸಿಂಹ ಸ್ವಪ್ನರಾಗಿದ್ದಂತಹ ನಮ್ಮೆಲ್ಲರ ಹೆಮ್ಮೆಯ I A S ಅಧಿಕಾರಿಯಾದಂತಹ ಮಹಾಂತೇಶ್ ಬೀಳಗಿ ಸರ್ ಅವರು ಈ ರೀತಿಯಾಗಿ ದುರ್ಮರಣಕ್ಕೆ ಈಡಾಗ್ತಾರೆ ಅಂತ ಯಾರೂ ಕೂಡ ಕನಸಿನಲ್ಲೂ ಕೂಡ ಊಹಿಸಿರಲಿಲ್ಲ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯವೇ ಸಂತಾಪ ಸೂಚಿಸಿರುವಂತಹ ಮರಣಗಳು ಅಂತಂದರೆ ಅದು ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಯಾವ ಅಧಿಕಾರಿಗಳು ಅಥವಾ ತಮ್ಮ ನೆಚ್ಚಿನ ನಟರು ಹಾಗೆ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಗಳು ಮರಣ ಹೊಂದಿದಾಗ ಮಾತ್ರ ಇಡೀ ಕರ್ನಾಟಕ ಸಂತಾಪನ ಸೂಚಿಸುತ್ತೆ. ಹಾಗೆ ನಮ್ಮ ಕನ್ನಡಿಗರು ತುಂಬ ಬುದ್ಧಿವಂತರು, ಯಾರು ಬೆಸ್ಟು ಯಾರು ವರ್ಸ್ಟ್ ಅನ್ನೋದನ್ನು ತುಂಬ ಚೆನ್ನಾಗಿ ಫೈಂಡ್ ಔಟ್ ಮಾಡ್ತಾರೆ. ಅಂತಹ ಒಂದು ಅಧಿಕಾರಿಗಳಲ್ಲಿ ಇಡೀ ಕರ್ನಾಟಕವೇ ಬೇಜಾರು ಮಾಡ್ಕೊಂಡಿರುವಂತಹ ವಿಷಯ ಅಂತ ಅಂದರೆ ಈ ಒಂದು ಘಟನೆ. ಮಹಾಂತೇಶ್ ಬೀಳಗಿ ಸರ್ ಅವರ ಈ ರೀತಿಯಾದ ದುರ್ಮರಣ ಯಾರೂ ಕೂಡ ಊಹೆ ಮಾಡಿಕೊಂಡಿರಲಿಲ್ಲ. ಹಾಗೆ ಇಡೀ ಕರ್ನಾಟಕನೇ ದುಃಖದಲ್ಲಿ ಮುಳುಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಘಟನೆ ಹಾಗೆ ಈ ಒಂದು ಸಾವು ಇಡೀ ಕರ್ನಾಟಕಕ್ಕೆ ತುಂಬಲಾರದ ನಷ್ಟವನ್ನೇ ಉಂಟು ಮಾಡಿದೆ. ತಮ್ಮ ಮಾತುಗಳ ಮೂಲಕ, ತಮ್ಮ ಹರಿತವಾದ ಮಾತುಗಳ ಮೂಲಕ ಎಷ್ಟೋ ಯುವ ಜನತೆಗೆ ಸ್ಫೂರ್ತಿಯಾಗಿದ್ದರು ಮಹಾಂತೇಶ್ ಬೀಳಗಿ ಸರ್ ಅವರು. ಎಷ್ಟೋ ಯುವ ಜನತೆ ತಮ್ಮ ಬದುಕನ್ನ ಪಥವನ್ನೇ ಬದಲಾಯಿಸ್ಕೊಂಡಿದ್ರು. ಯಾವುದೋ ಮಾರ್ಗದಿಂದ ಈ ಒಳ್ಳೆಯ ಮಾರ್ಗಕ್ಕೆ ಬರುವಂಥದ್ದಾಗಿರಲಿ ಅಥವಾ ಸೆಲ್ಫ್ ಮೋಟಿವೇಶನ್ ಆಗೋದ್ರ ಬದಲ ಬ ಪರವಾಗಿರಲಿ, ಎಲ್ಲ ಯುವ ಜನತೆಗೆ ಒಂದು ಮಾದರಿಯಾಗಿದ್ದರು, ಸ್ಫೂರ್ತಿಯಾಗಿದ್ದರು ಮಹಾಂತೇಶ್ ಬೀಳಗಿ ಸರ್ ಅವರು. ಹಾಗೆ ಎಷ್ಟೋ ಬಡ ಜನತೆಗೆ, ಬಡ ಕುಟುಂಬದಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಕನಸು ಕಾಣೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ರು. ಆ ಕನಸು ಕಣ್ಣು ಕಾಣೋದು ಮಾತ್ರ ಅಲ್ಲ, ಆ ಕನಸನ್ನು ಹೇಗೆ ನೆನೆಸ್ಕೊ ಮಾಡ್ಕೋಬೇಕು ಅನ್ನೋದಕ್ಕೆ ಸಾಕ್ಷಾತ್ ಉದಾಹರಣೆಯಾಗಿ ಇದ್ದರು. ಹಾಗಾದರೆ ಹೇಗಿತ್ತು ಮಹಾಂತೇಶ್ ಬೀಳಗಿ ಸರ್ ಅವರ ಜನನ ಹೇಗಿತ್ತು, ಹಾಗೆ ಇವರ ಬಾಲ್ಯ ಹೇಗಿತ್ತು, ಪ್ರೌಢಶಾಲೆಯಲ್ಲಿ ಯಾವ ರೀತಿಯಾಗಿದ್ದರು, ಕಾಲೇಜಿನಲ್ಲಿ ಯಾವ ರೀತಿಯಾಗಿದ್ದರು, ಹಾಗೆ ಹೇಗೆಲ್ಲ ಇವರು ತಯಾರಿನ ನಡೆಸ್ಕೊಂಡ್ರು, ಕೆ ಎ ಎಸ್ ಅಧಿಕಾರಿ ಹೇಗಾದರು, I A S ಅಧಿಕಾರಿ ಹೇಗಾದರು, ತನ್ನ ತಾಯಿಯ ಮಾತನ್ನು ನೆರವೇರಿಸಿಕೊಟ್ಟಂತಹ ಈ ಹೆಮ್ಮೆಯ ಕನ್ನಡ ಪುತ್ರನ ಸ್ಟೋರಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ Endina Vicharaವನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಒಳ್ಳೆಯ ಮಾಹಿತಿಗಳನ್ನ ನಿಮ್ಮ ಮುಂದೆ ತಂದು ಇಡೋದಕ್ಕೆ ನಮಗೆ ಇದು ತುಂಬ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಇವರ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಮಹಾಂತೇಶ್ ಬೀಳಗಿ ಸರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೇಳರಂದು ಬೆಳಗಾವಿಯ ರಾಮದುರ್ಗದಲ್ಲಿ ಜನಿಸ್ತಾರೆ. ಇವರ ತಂದೆ ಒಬ್ಬರು ಟೀ ಪೌಡರ್ ಮಾರುವಂತಹ ಅಂಗಡಿಯನ್ನ ಇಟ್ಕೊಂಡಿರ್ತಾರೆ. ಹಾಗೆ ತಾಯಿ ಗೃಹಿಣಿಯಾಗಿರ್ತಾರೆ. ಈ ಇವರ ತಂದೆಗೆ ನಾಲ್ಕು ಜನ ಮಕ್ಕಳಾಗಿರ್ತಾರೆ. ಸೊ ಒಬ್ಬರು ಇವರಿಗೆ ಸ ಮಹಾಂತೇಶ್ ಬೀಳಗಿ ಸರ್ ಅವ್ರಿಗೆ ಒಬ್ಬರು ಅಣ್ಣ ಇದ್ದಾರೆ, ಹಾಗೆ ಇಬ್ಬರು ತಂಗಿಯರಿದ್ದಾರೆ. ಸೊ ಇವರು ಜನಿಸಿದ್ದು ವೀರಶೈವ ಲಿಂಗಾಯತ ಧರ್ಮದಲ್ಲಿ. ಸೊ ಇವರು ತುಂಬಾನೇ ಚಿಕ್ಕವರಿದ್ದಂತಹ ಸಂದರ್ಭದಲ್ಲೇ, ಅಂದರೆ ಒಂದು ಆರು ವರ್ಷ ವಯಸ್ಸಾಗಿದ್ದಂತಹ ಸಂದರ್ಭದಲ್ಲೇ ಇವರ ತಂದೆ ಮರಣಕ್ಕೆ ಈಡಾಗ್ತಾರೆ. ಹಾಗೆ ಇವರು ನಾಲ್ಕು ಜನ ಮಕ್ಕಳು, ತಾಯಿಗೂ ಕೂಡ ಸರಿಯಾದ ಕೆಲಸ ಇರಲಿಲ್ಲ. ಹಾಗೆ ಇವರ ತಂದೆ ಕೂಡ ಮರಣ ಹೊಂದಿದ್ದಾಗ ತಾಯಿ ತುಂಬಾನೇ ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ. ಹಾಗೆ ಬೇರೆಯವರ ಮನೆ ಕೆಲಸ ಎಲ್ಲ ಮಾಡಿ ಸ್ವಲ್ಪ ದಿನ ಟೀ ಅಂಗಡಿ ಕೂಡ ವ್ಯಾಪಾರ ಕೂಡ ಮಾಡ್ತಾರೆ. ಹಾಗೆ ನಂತರ ಅದನ್ನು ಕೈ ಬಿಡ್ತಾರೆ. ನಂತರ ಇವ್ರಿಗೆ ವಿಧವಾ ವೇತನ ಕೂಡ ಸರಿಯಾಗಿ ಬರ್ತಾ ಇರಲ್ಲ. ಅದೇ ಒಂದು ಇವ್ರಿಗೆ ಮೋಟಿವೇಶನ್ ಆಯಿತು ಅಂತಲೇ ಹೇಳ್ಬೋದು. ಸರ್ ಅವರ ಇಂಟರ್ವ್ಯೂಗಳಲ್ಲಿ, ಎಷ್ಟೋ ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿರೋ ಹಾಗೆ ಎಷ್ಟೋ ದಿನ ಉಪವಾಸ ಮಲ್ಕೊಂಡಿದ್ದಾರೆ, ಹಾಗೆ ರೊಟ್ಟಿ ಖಾರ ತಿಂದು ಮಲ್ಕೊಂಡಿದ್ದಾರೆ. ಇನ್ನು ಕೆಲವು ದಿನಗಳು ನೀರು ಕುಡಿದು ಕೂಡ ಮಲ್ಕೊಂಡಿದ್ದಾರೆ ಅವರ ತಾಯಿ ಹಾಗೆ ಸಹೋದರ ಸಹೋದರಿಯರ ಜೊತೆ. ಅದೆಲ್ಲ ಇವ್ರಿಗೆ ತುಂಬ ಮೋಟಿವೇಶನ್ ಆಯಿತು, ಹಾಗೆ ಸ್ಫೂರ್ತಿಯನ್ನು ಉಂಟು ಮಾಡ್ತು ಈ ಮಟ್ಟಕ್ಕೆ ತಲುಪೋದಕ್ಕೆ ಅಂತ ಮಹಾಂತೇಶ್ ಸರ್ ತುಂಬ ಕಡೆ ಹೇಳಿದ್ದಾರೆ. ಹಾಗೆ ಇವರ ಬಾಲ್ಯದಲ್ಲಿ ಇವರಿಗೆ ಹಾಕೋದಕ್ಕೆ ಸರಿಯಾದ ಬಟ್ಟೆ ಇರಲಿಲ್ಲ, ಹಾಗೆ ಚಪ್ಪಲಿ ಕೂಡ ಇರಲಿಲ್ಲ ಅಂತ ಸರ್ ಹೇಳ್ಕೊಂಡಿದ್ದಾರೆ. ಹಾಗೆ ಪ್ರಾಥಮಿಕ ಪ್ರೌಢಶಾಲೆನ ಇವರು ಹುಟ್ಟೂರಲ್ಲೇ, ಅಂದರೆ ಬೆಳಗಾವಿಯ ರಾಮದುರ್ಗದಲ್ಲೇ ಮುಗಿಸ್ತಾರೆ. ಆರಂಭದಲ್ಲಿ ಇವರು ಶಿಕ್ಷಣದಲ್ಲಿ ಅಷ್ಟು ಶಾರ್ಪ್ ಆಗಿರೋದಿಲ್ಲ, ಅಂದರೆ ಅಷ್ಟು ಅತ್ಯುತ್ತಮವಾಗಿರೋದಿಲ್ಲ. ಮನೆಯಲ್ಲಿದ್ದಂತಹ ಪ್ರಾಬ್ಲಮ್ಸಿಂದನೋ ಅಥವಾ ತಾವು ಬಾಲ್ಯದಲ್ಲೇ ಅನುಭವಿಸಿದಂತಹ ತುಂಬ ಕಷ್ಟಗಳಿಂದನೋ ಅಥವಾ ಜವಾಬ್ದಾರಿಗಳಿಂದನೋ ಆರಂಭದಲ್ಲಿ ಅಷ್ಟು ಶಿಕ್ಷಣದಲ್ಲಿ ಅಷ್ಟು ಉನ್ನತ ಮಟ್ಟದಲ್ಲಿ ಇರಲಿಲ್ಲ. ನಂತರ ಇವರನ್ನ ಕೆಲವರು ಅವಮಾನ ಮಾಡ್ತಾರೆ, ಅಂದರೆ ದಡ್ಡ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ನಂತರ ಫಸ್ಟ್ ಕ್ಲಾಸ್ ಬರ್ತಾರೆ. ಪಿ ಯು ಸಿಯಲ್ಲಿ ಸೈನ್ಸ್ ತಗೋಬೇಕಾಗಿರುತ್ತೆ, ಸೈನ್ಸ್ ತಗೋಬೇಕು ಅಂತ ಆಸೆ ಇರುತ್ತೆ. ಹಾಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಸೈನ್ಸ್ಗೆ ಬೇರೆ ಆರ್ಟ್ಸ್ ಹಾಗೆ ಕಾಮರ್ಸ್ಗೆ ಕಂಪೇರ್ ಮಾಡಿದ್ರೆ ಶುಲ್ಕ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಮನೆ ಕಡೆ ಫೀಸ್ ಪೇ ಮಾಡೋದಕ್ಕೆ ಅಷ್ಟು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಸರ್ ಸೈನ್ಸ್ನ ಬದಲಾಗಿ ಆರ್ಟ್ಸ್ನ ಚೂಸ್ ಮಾಡ್ಕೊಳ್ತಾರೆ. ಹಾಗೆ ಇವರ ಒಬ್ಬರು ಲೆಕ್ಚರರ್ ಹೇಳಿರೋ ಹಾಗೆ ಡಿಗ್ರಿಯಲ್ಲಿ ಬಿ ಎ ಸೋಷಿಯಾಲಜಿನ ತಗೊಳ್ತಾರೆ. ಅದರಲ್ಲೂ ಕೂಡ ಅತ್ಯುತ್ತಮವಾಗಿ ತಮ್ಮ ಶಿಕ್ಷಣನ ಮುಗಿಸಿ ಗೋಲ್ಡ್ ಮೆಡಲ್ನ ತಗೊಳ್ತಾರೆ. ಇನ್ನು ನಂತರ ಬಿ ಎ ಮುಗಿಸಿದ ನಂತರ ಎಮ್ ಎ ಇಂಗ್ಲೀಷ್ ತಗೊಳ್ತಾರೆ. ಅದು ಧಾರವಾಡದಲ್ಲಿ, ಧಾರವಾಡ ಯೂನಿವರ್ಸಿಟಿಲಿ ಎಮ್ ಎ ಇಂಗ್ಲೀಷ್ನ ಮುಗಿಸ್ತಾರೆ. ಆಗಲೂ ಕೂಡ ಎಮ್ ಎ ಇಂಗ್ಲೀಷ್ನಲ್ಲೂ ಕೂಡ ಗೋಲ್ಡ್ ಮೆಡಲನ್ನು ತಗೊಳ್ತಾರೆ. ಸೊ ಇವ್ರಿಗೆ ಆಗಲೇ ಹುಟ್ಟಿತ್ತು ರೆಡ್ ಲೈಟ್ನ ಆಸೆ. ಹಾಗೆ ರೆಡ್ ಲೈಟ್ನಲ್ಲಿ ಕೂರಬೇಕು, ರೆಡ್ ಲೈಟ್ ಇರೋ ವೆಹಿಕಲಲ್ಲಿ ಓಡಾಡಬೇಕು, ಅಂದರೆ I A S ಅಥವಾ ಕೆ ಎ ಎಸ್ ಅಧಿಕಾರಿ ಆಗಬೇಕು ಅನ್ನೋ ಆಸೆ ಆಗಲೇ ಮೂಡಿತ್ತು ಇವರಿಗೆ. ಹಾಗಾಗಿ ಅವರ ಲೆಕ್ಚರರ್ ಹೇಳಿದ ಹಾಗೆ ಬಿ ಎ ಸೋಷಿಯಾಲಜಿ ತಗೊಳ್ತಾರೆ. ಇದರಿಂದ I A S exam ಪ್ರಿಪ್ರೇಷನ್ಸ್ಗೆ help ಆಗುತ್ತೆ ಅಂತ. ಇವರು ಗೋಲ್ಡ್ ಮೆಡಲ್ನ ಸ್ವೀಕಾರ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲೂ ಕೂಡ ಇವ್ರಿಗೆ ಹಾಕೊಳ್ಳೋದಕ್ಕೆ ಸರಿಯಾದ ಬಟ್ಟೆ ಇರೋದಿಲ್ಲ. ಬೇರೆಯವರ ಹತ್ರ ಇಸ್ಕೊಂಡು ಸೂಟು ಬೂಟನ್ನು ಹಾಕೊಂಡು ಹೋಗಿರ್ತಾರೆ. ನಂತರ ಇದನ್ನೆಲ್ಲ ಚಾಲೆಂಜಿಂಗ್ ಆಗಿ ತಗೊಂಡು ಸಂಸಾರದ ಜವಾಬ್ದಾರಿಯನ್ನು ಕೂಡ ನಿಭಾಯಿಸ್ಕೊಂಡು ಸ್ವಲ್ಪ ಸೆಲ್ಫ್ ಡಿಮೋಟಿವೇಶನ್ ಆದರೂ ಕೂಡ ಎಷ್ಟೋ ಜವಾಬ್ದಾರಿಗಳಿಂದ ತನ್ ತಾನು ಅಂದುಕೊಂಡಿದ್ದನ್ನ ರೀಚ್ ಆಗೋಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ಇದನ್ನು ಎಷ್ಟೋ ಬಡ ವಿದ್ಯಾರ್ಥಿಗಳು ಫೇಸ್ ಮಾಡಿರ್ತಾರೆ. ತುಂಬ ಆಸೆಗಳಿರುತ್ತೆ, ಹಾಗೆ ಸಂಸಾರದ ಜವಾಬ್ದಾರಿಗಳು, ಕೆಲವೊಂದು ಜವಾಬ್ದಾರಿಗಳನ್ನ ನಿಭಾಯಿಸಲೇಬೇಕಾಗಿರುತ್ತೆ, ದುಡಿಲೇಬೇಕಾಗಿರುತ್ತೆ. ಯಾಕೆಂದರೆ ಅವರು ಗಂಡು ಮಕ್ಕಳಾಗಿರೋದ್ರಿಂದ ಅಥವಾ ಹೆಣ್ಮಕ್ಳಾಗಿರೋದ್ರಿಂದ ಸಂಸಾರದ ಜವಾಬ್ದಾರಿ ಬೀಳ್ ಬಿದ್ದುಬಿಡುತ್ತೆ ಒಂದು ಏಜಿಗೆ ಬಂದಾಗ. ಹಾಗಾಗಿ ಅವರು ಅಂದ್ಕೊಂಡಿದ್ದನ್ನ ಸಾಧನೆ ಮಾಡೋದಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸರ್ ಡಿಪ್ರೆಷನ್ಗೆ ಕೂಡ ಹೋಗಿರ್ತಾರೆ. ನಂತರ ಅದನ್ನೆಲ್ಲ ಭೇದಿಸಿ ಕೆ ಎ ಎಸ್ ಎಕ್ಸಾಮ್ನ ಬರೀತಾರೆ. ಕೆ ಎ ಎಸ್ ಎಕ್ಸಾಮಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಬರ್ತಾರೆ. ಸೊ ಕೊನೆಗೆ ಅವರು ಧಾರವಾಡದಲ್ಲಿ ಎ ಸಿ ಆಗಿ ಸರ್ವ್ ಮಾಡ್ತಾ ಇದ್ದಾಗ I A S officer ಆಗಿ ಪ್ರಮೋಷನ್ ಆಗುತ್ತೆ. ಅವರ ಎಕ್ಸ್ಪೀರಿಯನ್ಸ್ ಮೇಲೆ ಸರ್ಗೆ I A S promo officer ಆಗಿ ಪ್ರಮೋಷನ್ ಸಿಗುತ್ತೆ. ಹಾಗೆ ಕೊನೆಗೆ ಅವರು ಅಂದ್ಕೊಂಡ ರೀತಿಯಲ್ಲೇ I A S officer ಕೂಡ ಆಗ್ತಾರೆ. ಸೊ ಹಾಗೆ ನಾವೆಲ್ಲರೂ ನೋಡಿರೋ ರೀತಿಯಲ್ಲೇ ಅವರು ಬೀದರ್ನಲ್ಲಿ ಸಿ ಇ ಒ ಆಗಿ, ಅಂದರೆ ಡಿಸ್ಟಿಕ್ ಸಿ ಇ ಒ ಆಗಿ ವರ್ಕ್ ಮಾಡ್ತಾರೆ. ನಂತರ ದಾವಣಗೆರೆ ಜಿಲ್ಲೆಯಲ್ಲಿ ಡಿ ಸಿ ಆಗಿ ವರ್ಕ್ ಮಾಡ್ತಾರೆ. ಸೊ ದಾವಣಗೆರೆ ಜಿಲ್ಲೆಯಲ್ಲಿ ಡಿ ಸಿ ಆದಾಗಂತೂ ಅವರು ತುಂಬ ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ, ಹಾಗೆ ಜನಮನ್ನಣೆಯನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ನಂತರ ಅವರು ವರ್ಕ್ ಮಾಡಿದ್ದು ಬೆಸ್ಕಾಂನಲ್ಲಿ ಎಮ್ ಡಿ ಆಗಿ, ಹಾಗೆ ಅನೇಕ ಕ್ಷೇತ್ರಗಳಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ. ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿ ಅಂತ ಹೆಸರು ತಗೊಂಡಿದ್ದಲ್ಲದೆ ಸೊ ಎಷ್ಟೋ ಯುವ ಜನತೆಗೆ ಸ್ಫೂರ್ತಿಯಾಗಿದ್ದಂತಹ ಇಂತಹ ಗಣ್ಯ ವ್ಯಕ್ತಿ ಇವತ್ತು ನಮ್ಮೊಂದಿಗಿಲ್ಲ ಅಂತ ಹೇಳೋದಕ್ಕೆ ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಸೊ ಎಷ್ಟೋ ಯುವ ಜನತೆ ಅಂದ್ಕೊಳ್ತಾ ಇರ್ತಾರೆ, ಯಾವುದಾದ್ರೂ ಒಂದು I A S ಅಥವಾ I P S, K A S ಈ ರೀತಿಯಾದ ಅತ್ಯುತ್ತಮ ಹುದ್ದೆಗಳನ್ನ ತಗೋಬೇಕು ಅಂತ. ಯಾಕಂತಂದರೆ ತಮ್ಮ ತಂದೆ ತಾಯಿ ಎದುರಿಸಿರುವಂತಹ ಕಷ್ಟಗಳನ್ನ ನೋಡಿರ್ತಾರೆ, ಎಷ್ಟೋ ಅವಮಾನಗಳನ್ನ ಅನುಭವಿಸಿರ್ತಾರೆ. ಹಾಗಾಗಿ ಒಂದು ಉನ್ನತ ಮಟ್ಟಕ್ಕೆ ಏರಬೇಕು, ಸಮಾಜದಲ್ಲಿ ಒಂದು ಅತ್ಯುತ್ತಮವಾದ ರೀತಿಯಲ್ಲಿ ಬದುಕಬೇಕು ಅನ್ನೋದು ಎಷ್ಟೋ ಯುವ ಜನತೆಯ ಕನಸಾಗಿರುತ್ತೆ. ಸೊ ಈ ರೀತಿಯಾದ ಘಟನೆಗಳು ನಡೆದಾಗ ಸೊ ಯಾರ ಕೈಯಲ್ಲೂ ಇರೋದಿಲ್ಲ. ಒಂದು ಸಾವು ಅಂತ ಅಂದರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಯಾರ ಕೈಯಲ್ಲೂ ಆಗೋದಿಲ್ಲ, ಅದನ್ನು ತಡೆಯೋದಕ್ಕೂ ಯಾ ಯಾರ ಹತ್ರನೂ ಆಗೋದಿಲ್ಲ, ಹಾಗೆ ಅದಕ್ಕೆ ನ್ಯಾಯ ಕೇಳೋಕ್ಕೂ ನಮಗೆ ಆಗೋದಿಲ್ಲ ಮನುಷ್ಯರಾಗಿ. ಸೊ ಆ ಅಧಿಕಾರ ಕೂಡ ನಮಗೆ ಇಲ್ಲ. ಸೊ ಈ ಸಾವು ನ್ಯಾಯವೇ ಅಂತ ಕೇಳ್ಬೋದಷ್ಟೇ ನಾವು ದೇವ್ರ ಹತ್ರ. ಹಾಗಾದರೆ ಈ ಘಟನೆ ಹೇಗಾಯಿತು ಅಂತ ನೋಡೋದಾದರೆ, ಇವರು ತಮ್ಮ ಸಹೋದರರೊಂದಿಗೆ ತಮ್ಮ ಸಂಬಂಧಿಗಳೊಂದಿಗೆ ಒಂದು ಶುಭ ಕಾರ್ಯಕ್ಕೆ ಹೋಗಬೇಕಾದ್ರೆ ರಾಮದುರ್ಗದಿಂದ ಜೇವರ್ಗಿಗೆ ಹೋಗಬೇಕಾದ್ರೆ ದಾರಿ ಮಧ್ಯದಲ್ಲಿ ಅಪಘಾತವಾಗಿರೋದು. ಸೊ ಐದು ಜನ ಹೋಗ್ತಾ ಇರ್ತಾರೆ ಇನೋವಾ ಕಾರಲ್ಲಿ, ಅದರಲ್ಲಿ ನಾಲ್ಕು ಜನ ದುರ್ಮರಣಕ್ಕೀಡಾಗಿದ್ದಾರೆ, ಕಾರು ಚಾಲಕ ಒಬ್ಬರೇ ಉಳಿದಿದ್ದಾರೆ ಅಂತ ಮಾಹಿತಿ ಬಂದಿದೆ. ಸೊ ಬಿ ಬೀಳಗಿ ಅವರು ಹಾಗೆ ಇಬ್ಬರು ಸಹೋದರರು ಇರ್ತಾರೆ. ಅದರಲ್ಲಿ ಕೆಲವರು ಹೇಳೋ ಪ್ರಕಾರ ನಾಯಿ ಅಡ್ಡ ಬಂದಾಗ ಅದನ್ನು ತಪ್ಪಿಸೋದಕ್ಕೆ ಹೋಗಿ ಕಾರು ಪಲ್ಟಿ ಆಯಿತು ಅಂತ ಕೆಲವು ವರದಿಗಳು ಹೇಳಿದ್ರೆ, ಇನ್ನು ಕೆಲವು ವರದಿಗಳು ಒಂದು ಬೈಕ್ ಬಂತು, ಹಾಗೆ ಆ ಬೈಕ್ಗೆ ಆಕ್ಸಿಡೆಂಟ್ ಆಗೋದನ್ನ ತಪ್ಪಿಸೋದಕ್ಕೋಸ್ಕರ ಆ ಕಾರು ಚಾಲಕ ಈ ರೀತಿಯಾಗಿ ಮಾಡಿದ್ರು, ಅಥವಾ ಕಾರು ತುಂಬ ವೇಗದಲ್ಲಿದ್ದರಿಂದ ಅದನ್ನು ಸ್ಪೀಡ್ನ ಕಂಟ್ರೋಲ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಕಾರು ತುಂಬ ಪಲ್ಟಿಯನ್ನು ಹೊಡೆದು ಹಲವು ಬಾರಿ ಪಲ್ಟಿಯಾಗಿ ಕಾರು ತುಂಬ ವೇಗವಾಗಿದ್ದರಿಂದ ಡಿವೈಡರ್ಗೆ ಡಿಕ್ಕಿ ಆಗಿದೆ, ಡಿಕ್ಕಿ ಆಗಿದೆ ನಂತರ ಕಾರು ಪಲ್ಟಿಯಾಗಿ ಈ ಗೌನಹಳ್ಳಿ ಕ್ರಾಸ್ ಬಳಿ ಭೀಕರ ಅಪಘಾತವನ್ನೇ ಉಂಟು ಮಾಡಿದೆ. ನಾವು ನೋಡ್ಬೋದು ಚಿತ್ರಣದಲ್ಲಿ ಕಾರು ಯಾವ ರೀತಿಯಾಗಿ ನುಜ್ಜುಗುಜ್ಜಾಗಿದೆ ಅಂತ. ಇನ್ನಾದರೂ ಒಳಗಡೆ ಇರುವಂತಹ ವ್ಯಕ್ತಿಗಳ ಪರಿಸ್ಥಿತಿನ ನಾವು ನೆನೆಸ್ಕೊಂಡ್ರೆ ಗೊತ್ತಾಗುತ್ತೆ. ಸೊ ಕಾರೇ ಆ ಥರ ಪ ಅಪ್ಪಚ್ಚಿ ಆಗಿರ್ಬೇಕಾದ್ರೆ ಇನ್ನು ಒಳಗಡೆ ಇರೋರು ಯಾವ ರೀತಿಯಾಗಿ ದುರ್ಮರಣಕ್ಕೆ ಈಡಾಗಿದ್ದಾರೆ ಅಂತ ಇದು ಕ್ಲಿಯರ್ ಆಗಿ ನಮಗೆ ತೋರಿಸ್ತಾ ಇದೆ. ಸೊ ಹಾಗೆ ರಾಮದುರ್ಗದಲ್ಲಿ, ಅವರ ಹುಟ್ಟೂರಾದ ರಾಮದುರ್ಗದಲ್ಲಿ ಲಿಂಗಾಯತ ಸಂಪ್ರದಾಯದಂತೆ ಮಹಾಂತೇಶ್ ಬೀಳಗಿ ಸರ್ ಅವರ ಅಂತ್ಯಕ್ರಿಯೆ ಕೂಡ ನಡೆದಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು ಅಂತಲೇ ಹೇಳ್ಬೋದು. ಈ ರೀತಿಯಾದ ಅನ್ಯಾಯ ಯಾರಿಗೂ ಕೂಡ ಆಗಬಾರ್ದು. ಅವರು I A S ಅಧಿಕಾರಿ ಆಗಿರಲಿ, I P S ಅಧಿಕಾರಿ ಆಗಿರಲಿ, ಯಾರೇ ಆಗಿರಲಿ, ಈ ರೀತಿಯಾಗಿ ಸಮಾಜಕ್ಕೆ ಒಂದು ಉತ್ತಮ ವ್ಯಕ್ತಿ ವ್ಯಕ್ತಿತ್ವವನ್ನು ಹೊಂದಿದ್ದಂತಹ ವ್ಯಕ್ತಿ, ಎಷ್ಟೋ ಯುವಜನತೆಗೆ ಸ್ಫೂರ್ತಿಯಾಗಿದ್ದಂತಹ ವ್ಯಕ್ತಿ ಈ ರೀತಿಯಾಗಿ ದುರ್ಮರಣಕ್ಕೆ ಈಡಾಗಿದ್ದು ಒಂದು ವಿಷಾದವೇ ಸರಿ. ಇದು ನಿಜವಾಗ್ಲೂ ನ್ಯಾಯವಲ್ಲ ಅಂತ ನಾವು ಹೇಳ್ಬೋದಷ್ಟೆ. ಕೊನೆಯದಾಗಿ ಹೇಳೋದಂದ್ರೆ, ಕೈಯಲ್ಲಿ ಹಣ ಇರಲಿಲ್ಲ, ಆದರೆ ಮನಸ್ಸಲ್ಲಿ ಕನಸಿತ್ತು. ಇವರು ಕಷ್ಟಕ್ಕೆ ಮಣಿಯಲಿಲ್ಲ, ಕಷ್ಟವನ್ನೇ ಮಣಿಸಿದ್ರು. ಓದನ್ನ ನಿಲ್ಲಿಸಲಿಲ್ಲ. ಓದನ್ನ ನಿಲ್ಲಿಸಿದ್ರೆ ಬದುಕೇ ನಿಂತಿರ್ತಿತ್ತು. ಹಾಗೆ ಓದಿ ಬದುಕೇ ಇವರಿಗೆ ನಿಂತು ಸಲ್ಯೂಟ್ ಹೊಡುವಂತೆ ಮಾಡಿದ್ರು. ನಡೆವ ದಾರಿ ಕಷ್ಟ ಆದ್ರೇನು, ಗುರಿ ಸ್ಪಷ್ಟವಾಗಿದ್ರೆ ಅದನ್ನು ನಾವು ತಲುಪೇ ತಲುಪ್ಬೋದು ಅಂತ ಎಷ್ಟೋ ಯುವಜನತೆಗೆ ತೋರಿಸ್ಕೊಟ್ರು. I A S ಆದಾಗ ಇದು ನನ್ನ ಗೆಲುವಲ್ಲ, ಇದು ನನ್ನ ಊರಿನ ಗೆಲುವು ಅಂತ ಇಡೀ ಊರಿನ ಹಿರಿಮೆಯನ್ನೇ ಎತ್ತಿ ಹಿಡಿದಿದ್ರು. ಇಂಥ ವ್ಯಕ್ತಿ ನಮ್ಮನ್ನೆಲ್ಲ ಈ ರೀತಿಯಾಗಿ ಅಗಲಿರೋದಕ್ಕೆ ವಿಷಾದವನ್ನು ಸೂಚಿಸುತ್ತಾ, ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ನಾನು ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ.